ಇಂಥ ರಾಜಕಾರಣಿಗಳ ಆಯ್ಕೆ ಮಾಡ್ಕೊಳ್ಳೋ ಜನ ಸರಿ ಇಲ್ಲ ಅನಿಸುತ್ತೆ. ಎಲ್ಲಿವರೆಗೂ ಕೂಡ ಒಂದು ಸೀರೆಗೆ, ಬಾಟಲ್ಗೆ 2000 ರೂಪಾಯಿಗೋಸ್ಕರ ಓಟ್ ಹಾಕ್ತಾರೋ ಅಲ್ಲಿವರೆಗೂ ಹೀಗೇನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews. ನಾನು ಶ್ರೀ. ಈ ಹಣ, ಆಸ್ತಿ, ಒಡವೆ, ಭೂಮಿ ಮೇಲೆ ಮನುಷ್ಯನಿಗೆ ಅದೇನು ಅಂತ ಆಸೆ ಹುಟ್ಟಿದೆ ಗೊತ್ತಿಲ್ಲ. ಮನುಷ್ಯನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡೋಷ್ಟು ರೋಷ ಉಟ್ಕೊಂಡ್ಬಿಟ್ಟಿದೆ. ಮನುಷ್ಯನ ಜನ್ಮಕ್ಕೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹೌದು, ಇವತ್ತು ನಡೆದಂತಹ ಘಟನೆ ಮಾರಣಾಂತಿಕ ಹಲ್ಲೆ ನಡೆದಿದೆ. ಅದು ಬೆಂಗಳೂರಿನ ಗ್ರಾಮಾಂತರದಲ್ಲಿ ಮಾರಣಾಂತಿಕವಾದ ಹಲ್ಲೆ ನಡೆದಿರುವಂಥ ವ್ಯಕ್ತಿ ಆತ ಅಡ್ಮಿಟ್ ಆಗಿದ್ದಾನೆ. ಆದರೆ ಆತನಿಗೆ ಮಾರಣಾಂತಿಕವಾಗಿ, ಅಂದರೆ ಸೀರಿಯಸ್ ಆಗಿ ಮಚ್ಚಿನ ಏಟು ಕೂಡ ಬಿದ್ದಿದೆ ಅಂತೆ. ಮಚ್ಚಿನ ಏಟು ಬಿದ್ದಾಗ ಕೂಡ ಪೊಲೀಸ್ ಸ್ಟೇಷನ್ ಅವರು ಯಾವುದೇ ರೀತಿಯಾದ ಕಂಪ್ಲೇಂಟ್ ತೊಗೊಳ್ತಾ ಇಲ್ಲ ಸರ್, ಲೇಟ್ ಮಾಡ್ತಿದ್ದಾರೆ, ನಾವು ಬಡವರು ಎಲ್ಲೂ ಹೋಗೋದು ಅಂತ ಸೊ ಮಾತಾಡ್ತಿದ್ದಾರೆ. ನೋಡೋಣ, ಯಾವ ವ್ಯಕ್ತಿ, ಎಲ್ಲಿ, ಯಾವ ಊರಿನವರು, ಯಾಕೆ ಅವ್ರಿಗೆ ಮಚ್ಚಿನ ಏಟು ನಾವು ಹೊಡೆದಿದ್ದಾರೆ, ಯಾಕೆ ಮಾರಣಾಂತಿಕವಾದ ಹಲ್ಲೆ ನಡೆಸಿದ್ದಾರೆ, ಸೊ ಇದೆಲ್ಲವೂ ಕೂಡ ನಿಮಗೆ ತಿಳಿಸ್ಕೊಡೋಕೆ ಕಾಲರ್ ಇದ್ದರೆ ಮಾತಾಡ್ತೀನಿ. ಹಲೋ ಪರಮೇಶ್ ಅವರೇ, ಹೇಳಿ ಏನಾಯಿತು ಅಂತ.
ಸರ್, ಪರಮೇಶ್.
ಏನಿದು ಹೊಡೆದಾಡ್ಕೊಂಡು ಸಾಯಂತ ಪರಿಸ್ಥಿತಿ ಯಾಕೆ ಬಂತು?
ಸರ್, 3 ಗಂಟೆಗಳ ಹಿಂದೆ ನಮ್ಮ ಗಣೇಶ್ ಅಂತ ಹೋರಾಟಗಾರ, ಸಾಮಾಜಿಕ ಹೋರಾಟಗಾರ, ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕ ಹಲ್ಲೆ ಮಾಡಿದ್ರೆ ಅಂತ ಮುಚ್ಚಿನಿಂದ ಮನ ಬಂದಂತೆ ಎಲ್ಲಿ ಬೇಕು ಅಲ್ಲಿ ಹೊಡೆದಿದ್ದಾರೆ. ತೀವ್ರವಾಗಿ ಪೆಟ್ಟು ಬಿದ್ದಿದೆ, ಒಂದು ಮೂಳೆ ಕೂಡ ಕಟ್ಟಾಗಿದೆ, ತಲೆ ಹತ್ರ ಒಂದು ಮೂಳೆ ಕೂಡ ಕಟ್ಟಾಗಿದೆ. ನಮ್ಗೆ ಮಾಹಿತಿ ಈಗ ಜಸ್ಟ್ ಒಂದು ಹಾಫ್ ಅನ್ ಅವರ್ ಬ್ಯಾಕ್ ಬಂದ್ವಿ. ಬಂದ ತಕ್ಷಣ ನೋಡಿದಾಗ ಇಲ್ಲಿ ಎಲೆಕ್ಟ್ರಿಸಿಟಿ ಭಾಗ ECT hospital admit ಆಗಿದ್ದಾರೆ, ತೀವ್ರ ನಿಗಾ ಘಟಕದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಕಾಂತರಾಜು ಅನ್ನೋರು ವ್ಯಕ್ತಿ ಮೇಲೆ ಈ ಗಣೇಶ್ ಹಲ್ಲೆ ಒಳಪಟ್ಟಿರುವಂತವ್ರು, ಈ ಗಣೇಶ್ ಏನು ಚಿಕಿತ್ಸೆ ಪಡ್ಕೊಂತ ಇದ್ದಾನೆ. ಈ ಗಣೇಶ್ ಬಂದ್ಬಿಟ್ಟು ಕಾಂತರಾಜ್ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. ಈ ಕಾಂತರಾಜ್ ಬಂದ್ಬಿಟ್ಟು ದೊಡ್ಡತಗೂರು ಗ್ರಾಮ ಪಂಚಾಯತಿ ಎಕ್ಸ್ ಮೆಂಬರ್. ಈತ ಏನಾಗಿ ಏನ್ ಮಾಡ್ತಾರೆ ಅಂದ್ರೆ, ಈ ಕಾಂಗ್ರೆಸ್ ಪಕ್ಷದ DK Shivakumar, DK Suresh ಅವರೇ ಹೇಳ್ಕೊಂಡು ಅತಿ ಹೆಚ್ಚಾಗಿ ಸರ್ಕಾರದ ಭೂಮಿ ಕಬಳಿಸ್ತಾ ಇರ್ತಾರೆ. ಆ ಕಬಳಿಸೋದು ಅಲ್ದಿರ ಈ ರೈತ ಮಹಿಳೆಯರಿಗೆ ಮತ್ತೆ ಸಾರ್ವಜನಿಕರಿಗೆ ಬಹಳಷ್ಟು ವಂಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಸರ್ಕಾರಕ್ಕೆ ಬಹುಕೋಟಿ ವಂಚನೆ ಮಾಡ್ತಾ ಇರ್ತಾನೆ. ಅದ್ರ ವಿರುದ್ಧ ಈ ಗಣೇಶ್ ಧ್ವನಿ ಎತ್ತಾರೆ. ಧ್ವನಿ ಎತ್ತಿ ಸಂಬಂಧಪಟ್ಟ ಒಂದು ಮೊನ್ನೆ ನಡೆದಂತಹ ಜನತಾ ದರ್ಶನ ಸಿಎಂ ಅಲ್ಲೂ ಕೂಡ ಕಂಪ್ಲೇಂಟ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳಿಗೂ ಕಂಪ್ಲೇಂಟ್ ಕೊಡ್ತಾರೆ, AC ಅವ್ರಿಗೂ ಕಂಪ್ಲೇಂಟ್ ಕೊಡ್ತಾರೆ. ಅದರಂತೆ ತಾಲೂಕು ಪಂಚಾಯತಿ ಆಡಳಿತ ಬಂದು ಸರ್ವೆ ಕೂಡ ಮಾಡುತ್ತೆ, ಎಷ್ಟು ಆಕ್ರಮಿಸ್ಕೊಂಡಿದಾರಂತ. ಅದ್ರ ವಿಚಾರವಾಗಿ ಗಂಭೀರವಾಗಿ ಇವನು ಹೋರಾಟ ಮಾಡಿದಕ್ಕೆ ಇವತ್ತು ಅವನಿಗೆ ಯಾರನ್ನೋ ಪುಡಿ ರೌಡಿಗೆ ಬಿಟ್ಟು ಅವ್ರ ಜಾಗದಲ್ಲಿ ಗಣೇಶ್ ಇವತ್ತು ಉಂಟು ಅವ್ರ ಜಾಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯಾರನ್ನೋ ಮೂರೇ ರೌಡಿ ಬಿಟ್ಟು ಹಲ್ಲೆ ಮಾಡ್ತಿದ್ದಾರೆ ಸರ್.
ಓಕೆ, ಇದು ಎಷ್ಟು ವರ್ಷದ್ದು ಈ ದ್ವೇಷನ ಅಥವಾ ಸಾಮಾಜಿಕ ಹೋರಾಟ ಮಾಡೋದೇ ತಪ್ಪ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದೇ ತಪ್ಪ ಅಂತ?
ಸರ್, ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್? ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಇವ್ರು ಪ್ರತಿ ಬಾರಿ ಹೇಳ್ತಾರೆ, ಪ್ರಜ್ಞಾವಂತರು ಮುಂದೆ ಬಂದು ಸರ್ಕಾರ ಆಸೆ ಉಳಿಸಿ ಉಳಿಸಿ ಅಂತ. ಉಳ್ಸೋದ್ ಹೋದ್ರೆ ಇವತ್ತು ನಮ್ಮ ಸ್ನೇಹಿತ ಸರ್, ಇವತ್ತು ಒಂದು ಚಿಕ್ಕ ಪಾಪು ಇದೆ ಸರ್, ಅವ್ರ ಹೆಂಡತಿ ಮಕ್ಕಳು ಯಾರು ಸರ್? ನಾವು ಸ್ಥಳೀಯ ಸ್ಟೇಷನ್ ಎಷ್ಟು ಬಾರಿ ದೂರ್ ಕೊಟ್ಟಿದ್ವಿ, ಕಾಂತರಾಜ್ ಈ ತರ ಮಾಡ್ತಾ ಇದ್ದಾನೆ, ಕಾಂತರಾಜ್ ಈ ತರ ಮಾಡ್ತಾ ಇದ್ದಾನೆ, ದಯವಿಟ್ಟು ಆಕ್ಷನ್ ತಗೊಳ್ಳಿ ಅಂತ.
ಹೋರಾಟ ಮಾಡದೆ ತಪ್ಪ ಸರ್?
ಓಕೆ.
ಹೇಳಿ ಸರ್, ಹೋರಾಟ ಮಾಡದೆ ತಪ್ಪ? ಸರ್ಕಾರಿ ಆಸ್ತಿ ಉಳಿಸಿ ಉಳಿಸಿ ಅಂತ ಅಧಿಕಾರಿಗಳು ಕಮೆಂಟ್ ಕೊಡದೆ ತಪ್ಪ? ಒಬ್ಬ ಎಕ್ಸ್ ಮೆಂಬರು ಅವನು ಈ ಜನ ಕಾಪಾಡ್ಬೇಕು ಸರ್.
ಒಬ್ಬ ಗ್ರಾಮ ಪಂಚಾಯತಿಯ ಮೆಂಬರು ಇಷ್ಟು ದೊಡ್ಡ ಶಿಫಾರಸ್ ಇದೆಯಾ ಅವನಿಗೆ? ಇಷ್ಟು ದೊಡ್ಡ ನೆಟ್ವರ್ಕ್ ಇದೆಯಾ ಅವನಿಗೆ ಅಂತ?
ಖಂಡಿತ ಸರ್, ಒಂದು 98 ಚಾಪ ಕಾಗದ ಕೂಡ ಮಾಡ್ತಾನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಸರ್. ಸರ್ಕಾರಿ ಭೂಮಿಗೆ ಒಂದು 98 ಚಾಪ ಕಾಗದ ಸೃಷ್ಟಿ ಮಾಡ್ತಾನೆ. ಒಂದು AC DC ಹತ್ರ ಹೋಗ್ಬಿಟ್ಟು ಈ ವ್ಯಕ್ತಿಗಳೇ ಇಲ್ಲ, ಆ ವ್ಯಕ್ತಿಗಳು ಸೃಷ್ಟಿ ಮಾಡ್ತಾನೆ. ಗ್ರಾಂಟ್ ಕಾಪಿ ಸೃಷ್ಟಿ ಮಾಡ್ತಾನೆ. ಏನ್ ಸರ್ ಮಾಡ್ತಾರೆ ಕಂದಾಯ ಇಲಾಖೆ? ಏನ್ ಮಾಡ್ತಾ ಇದೆ ಕಂದಾಯ ಇಲಾಖೆ? ಕಂದಾಯ ಅಧಿಕಾರಿ ಏನ್ ಮಾಡ್ತಾರೆ? ರೆವಿನ್ಯೂ ಮಿನಿಸ್ಟರ್ ಅವ್ರು ಏನ್ ಮಾಡ್ತಾ ಇದಾರೆ? ಸರ್ಕಾರಿ ಭೂಮಿ ಹೋಗ್ತಾ ಇದ್ರೆ ಅದನ್ನ ಧ್ವನಿ ಎತ್ತಿ ಕೇಳಿದ್ರೆ ಹಲ್ಲೆಗಳು ಮಾಡ್ತಾರೆ. ಕಾಂತರಾಜ್ ಧ್ವನಿ ಎತ್ತಲ್ಲ, ಈ ಗಣೇಶ್ ಹಲ್ಲೆಗೆ ಒಳಪಟ್ಟಿರುವಂತ ಗಣೇಶ್ ಧ್ವನಿ ಎತ್ತಾರೆ.
ಓಕೆ.
ಕಾಂತರಾಜ್ ವಿರುದ್ಧ, ಈ ಕಾಂತರಾಜ್ ವಿರುದ್ಧ ಧ್ವನಿ ಎತ್ತಾರೆ ಯಾರು? ಗಣೇಶ್. ಅವನ ಮೇಲೆ ಇವತ್ತು ಮಾರಣಾಂತಿಕ ಹಲ್ಲೆ ಮಾಡ್ತಾರೆ ಮಾನಗೆಟ್ಟವರು.
ಈಗ
ಅವನಿಗೆ ಕುಮ್ಮಕ್ಕು ಅವನು ಯಾರೋ ಕಾಂತರಾಜ್ ಶಿಷ್ಯ ಅಂತ, ರೈಟ್ ಹ್ಯಾಂಡ್ ಅಂತೆ. ಅವನು ಯಾರೋ ವೆಂಕಟೇಶ್. ಅವನು ಈ ಕಾಂತರಾಜ್ ಪರವಾಗಿ ಕಂದಾಯ ಇಲಾಖೆಗೆ ಹೋಗೋದು, ಡಾಕ್ಯುಮೆಂಟ್ ಮಾಡ್ಸೋದು, ಸಂಬಂಧಪಟ್ಟವರಿಗೆ ಇವ್ರಿಗೆ ಅಗ್ರಿಮೆಂಟ್ ಹಾಕೋದು, ಮಾಡಿಸೋದು.
ಮಾಡಿಸೋದು. ಕೇಳಕ್ ಬಂದ್ರೆ ಈ ತರ ಮಚ್ಚಿನಲ್ಲಿ ಉತ್ತರ ಕೊಡೋದು.
ಹೌದು.
ಯಾವ ಊರು ಸೇರುತ್ತೆ ಇದು?
ಸರ್, ಕಾಂತರಾಜ್ ಗ್ರಾಮ ಬಂದು ಬಿಡದಾಸಪುರ ಗ್ರಾಮ.
ಓಕೆ. ಗಣೇಶ್ ಅವ್ರದ್ದು?
ಈ ಗಣೇಶ್ ಅವರು ಬಂದು ದೊಡ್ಡದೂರು ಗ್ರಾಮ.
ಓಕೆ. ಎಲ್ಲಿ ಕಂಪ್ಲೇಂಟ್ ಆಗಿದೆ ಇವಾಗ?
ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಮಾಹಿತಿ ಹೋಗಿದೆ ಸರ್. ಇನ್ನು ತನಿಖೆ ಆಗಮಿಸಬೇಕು, ಸಾಹೇಬ್ರುಗಳು ಬರಬೇಕು ಸರ್. ಬಂದು ಏನ್ ಆಕ್ಷನ್ ತಗೊಂತಾರೆ ನೋಡ್ಬೇಕು ಸರ್. ನಮ್ಮ ಈ ಹೋರಾಟಗಾರ ರಕ್ಷಣೆ ಕೊಡ್ತಾರೋ ಅಥವಾ ಇಲ್ಲೋ ಅಂತ.
ಕಂಪ್ಲೇಂಟ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆಯಾ?
ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಸರ್.
ಹೋಗಿದ್ದಾರೆ. ಓಕೆ.
ಹೋಗಿದ್ದಾರೆ ಸರ್. ಅಲ್ಲ ಸರ್, ನಾವ್ ಹೇಳೋದು ಇಷ್ಟೇನೆ, ಎಷ್ಟು ಬಾರಿ ಕಾಂತರಾಜ್ ವಿರುದ್ಧ ಈ ತರ ಮಾಡ್ತದಕ್ಕೆ ನಾವು ಸ್ಟೇಷನ್ಗೆ ಹೋಗಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅಧಿಕಾರಿಗಳು ಕೂಡ ಗಮನ ತಂದಿದ್ದೀವಿ. ಏನಕ್ಕಾಗಿ ಸರ್? ನಮ್ಮ ಸಾರ್ವಜನಿಕ ಆಸ್ತಿ ಉಳಿಗಾಗಿ ಸರ್, ರೈತರ ಬಾಳು ಉದ್ಧಾರ ಆಗ್ಲಿ ಅಂತ ಸರ್. ಅವ್ರು ಎಷ್ಟೇ ಮೋಸ ಮಾಡ್ತಾ ಇದ್ದಾನೆ.
ಇವರು ಸರ್ಕಾರಿ ಜಮೀನನ್ನ ಕಬಳಿಕೆ ಮಾಡಿಕೊಂಡು ರಿಯಲ್ ಎಸ್ಟೇಟ್ ದಂಧೆ ಮಾಡಿಕೊಂಡು ಅದೇ ರಾಜಕಾರಣಿಗಳನ್ನ ಕೈಗೆ ಹಾಕೊಂಡು ದಿಮಾಕ್ ಮಾಡ್ತಾ ಇದ್ದಾರೆ.
ರಾಜಕಾರಣಿಗಳ ಹೆಸರು ಹೇಳ್ಕೊಂಡು, ಆಡಳಿತ ಸರ್ಕಾರ ಸನ್ಮಾನ್ಯ ಲೋಕಸಭಾ ಸಂಸದರ DK Shivakumar ಹೆಸರು ಹೇಳ್ಕೊಂಡು, ಸುರೇಶ್ ಹೆಸರು ಹೇಳ್ಕೊಂಡು ಈ ಕಾಂತರಾಜ ಈ ಮಟ್ಟಕ್ಕೆ ಬಂದಿದ್ದಾನೆ.
ಓಕೆ.
ಎಲ್ಲಿಂದ ಬರುತ್ತೆ ಸರ್ ಈ 5 ಕ್ರೋರ್ ಬಿಲ್ಡಿಂಗು, ಓಡೋದಕ್ಕೆ BMW car?
ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗೆ.
ಎಲ್ಲಿಂದ ಬರುತ್ತೆ? ಹೌದು, ಒಬ್ಬ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯನಿಗೆ
ಮಾಜಿ ಸದಸ್ಯನಿಗೆ.
ಹೇಳ್ಕೊಳ್ಳೋದು ಹೊರಗಡೆ ಸಾರ್ವಜನಿಕ ವಲಯಗಳಲ್ಲಿ ಏನು ಹೇಳ್ಕೊಂಡು ನಾನು ಮುಖಂಡ, ನಾನು ಕಾಂಗ್ರೆಸ್ ಮುಖಂಡ ಅಂತ. ಯಾವ ಪೋಸ್ಟ್ ಕೊಟ್ಟಿದೆ ಸರ್ ಕಾಂಗ್ರೆಸ್ ಅವನಿಗೆ? ಕಾಂಗ್ರೆಸ್ ಇಂದ ಪೋಸ್ಟ್ ಕೊಟ್ಟಿದ್ರೆ ಸರ್ಕಾರಿ ಭೂಮಿ ಕಬಳಿಸು ಅಂತ ಹೇಳ್ತಾರಾ? ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ,
ಓಕೆ.
ತಹಶೀಲ್ದಾರ್ ಗಮನಕ್ಕೆ ಬಂದಿದೆ.
ಈ ಸ್ಥಳೀಯ RI village ಹಾಕೊಂಡು ಅವ್ರು ಕುಮ್ಮಕ್ ನೋಡ್ತಿದ್ದಾರೆ. ಯಾರು ಕಾಂಗ್ರೆಸ್ ಕುಮ್ಮಕ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಬೇಕು ಸರ್?
ಓಕೆ.
ಅದು ಡಾಕ್ಯುಮೆಂಟ್ ಸಮೇತ ಒಂದು ಕಂಪ್ಲೇಂಟ್ ಕೊಟ್ಟಾಗ ಸ್ಥಳ ಪರಿಶೀಲನೆ ಮಾಡಿ ಫೇಕ್ ಆಗಿದ್ದು ವರದಿ ಕೊಟ್ಟ ಅದನ್ನ ಸರ್ಕಾರ ವಶಕ್ಕೆ ತಗೊಳ್ಳಿ ಅಂತ ಹೇಳ್ತಾ ಇದೀವಿ.
ತಗೋತಾ ಇಲ್ಲ.
ತಗೊಂತಾ ಇಲ್ಲ.
ಅಂದರೆ ಇಡೀ ಸಿಸ್ಟಮೇ ಕರಪ್ಟ್ ಬಗ್ಗೆ ಒಂದಾಗಿದೆ. ಸೊ ಒಳ್ಳೆಯವರು ಯಾರಾದ್ರು ಧ್ವನಿ ಎತ್ತುತ್ತಾರೆ, ಅವ್ರನ್ನ ಮಟ್ಟ ಹಾಕೋ ಕೆಲಸಗಳು ನಡೀತಾ ಇದೆ.
ಹಾ ಸರ್, ಈ ಕಾಂತರಾಜ್ ಏನ್ ಮಾಡ್ತಾನೆ ಅಂತ ಗೊತ್ತಾ? ಸತ್ತೋದ್ರೆ ವ್ಯಕ್ತಿ ಮೇಲೆ ರೆಕಾರ್ಡ್ ಮಾಡ್ತಾನ ಸರ್.
ಹ್ಞೂ ಹ್ಞೂ
ಸತ್ತೋದ್ರೆ ವ್ಯಕ್ತಿ ಮೇಲೆ ಗ್ರಾಮದಲ್ಲೇ ಇಲ್ಲ, ಆ ವ್ಯಕ್ತಿಗಳಿಂದ ರೆಕಾರ್ಡ್ ಮಾಡ್ತಾನೆ.
ಓಕೆ.
ಗ್ರಾಂಟ್ ಆಗಿದೆ ಮಾಡ್ಕೊಡಿ, ಮಂಜೂರಿ ಮಾಡಿ ಅಂತ.
ಹ್ಞೂ ಹ್ಞೂ ಯಾವ ಧೈರ್ಯ ಬಂದ್ಬಿಡ್ತು ಸರ್ ಇವ್ರಿಗೆ?
ಏನಾಗಿದೆ ಸರ್ ಕಂದಾಯ ಸರ್?
ಇವ್ರು ಮೊದಲಿಂದನೂ ಹೀಗೇನಾ?
ನಾವು ಧೈರ್ಯವಾಗಿ ಸರ್
ಅಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂಗೇನಾ ಅಥವಾ BJP ಸರ್ಕಾರ ಇದ್ದಾಗಲೂ ಕೂಡ ಹಿಂಗೆ ಇದ್ರ ಇವರು? ಅಥವಾ ಕಳ್ಳರಿಗೆಲ್ಲ ಎಲ್ಲ ಪಕ್ಷದವರು ಕೂಡ ಕಳ್ಳರಿಗೆ ಸೇಫಾ?
ಸರ್ ಇವ್ನು ಏನ್ ಮಾಡಿದಾನೆ ಇವನು ಈ ಸರ್, ಈ ಕಾಂತರಾಜ್ ಫ್ರಾಡ್ ನನ್ನ ಮಗ ಏನ್ ಮಾಡಿದಾನೆ ಅಂದ್ರೆ, ಫಸ್ಟೇ ದಾಖಲೆಗಳು ಆದೇಶ ಮಾಡಿ ಇಟ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನೇರವಾಗಿ ವಾಲಂಟಿಯರ್ ಇಳಿದಿದ್ದಾನೆ. ಸರ್ಕಾರಿ ಸರ್ವೆ ನಂಬರ್ 21 ಬೆರದಾಸ್ಪುರ ಗ್ರಾಮ, 46 ಎಕರೆ ಇರುತ್ತೆ.
ಹ್ಞೂ
ಇವತ್ತು ಒಂದ್ ಅಡಿ ಕೂಡ ಅಲ್ಲಿಲ್ಲ, ಅಂಗಡಿ ಮನೆ ಕಟ್ತಾ ಇದ್ದಾನೆ.
ಹ್ಞೂ
ನೀವು ಕಾಂತರಾಜ್ 6 ಸೈಟ್ 7 ಸೈಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ.
ಓಕೆ.
ಬಂತು 30 ಕಾವಲು, 30 ಕಾವಲು ಜಮೀನು ಅದು.
ಹ್ಞೂ ಹ್ಞೂ
ಸರ್ಕಾರ ಇಕ್ಕಿರೋದು ಗೋಮಳ ಜಮೀನು, ದನಕರುಗಳಿಗಾಗ್ಲಿ ಸಾರ್ವಜನಿಕ ಬಳಸ್ಕೊಳ್ಳಿ ಅಂತ.
ಹ್ಞೂ
ಕಣ್ಣು ಮುಂದೆ ನಡೀತಿದೆ ಸರ್.
ಹ್ಞೂ
ವಿಲೇಜ್ ಅಕೌಂಟ್ ಬಂದಿಲ್ಲ, RI ಬಂದಿಲ್ಲ, ಕಂಪ್ಲೇಂಟ್ ಕೊಡ್ರಿ.
ಹ್ಞೂ
ಠಾಣಾಧಿಕಾರಿಗಳಿಗೆ ವಿಷಯ ತಿಳಿಸಿದಾಗ ಇದು ಕಂದಾಯ ಇಲಾಖೆಗೆ ಬರ್ತಾ ಇದೆ, ಕಂದಾಯ ಅಧಿಕಾರಿಗಳು ದೂರ್ ಕೊಡ್ಲಿ, ನಾನು FIR ಹಾಕ್ತೀನಿ.
ಹ್ಞೂ ಹ್ಞೂ ಓಕೆ.
ಉಡಾಫೆ ಉತ್ತರಗಳು. ಇವತ್ತು ನಾವು ಧ್ವನಿ ಹೋರಾಟ ಮಾಡ್ತಾ ಇದ್ರೆ
ಹಿಂಗೆ ಆದರೆ ಹೆಂಗೆ ಸರ್? ಈಗ ನ್ಯಾಯಕ್ಕೋಸ್ಕರ ಫೈಟ್ ಮಾಡೋರು ಅಥವಾ ಸಾಮಾನ್ಯ ಜನರು ಬದುಕೋದಾದರೂ ಹೆಂಗೆ ಹಿಂಗೆ ಆಗ್ಬಿಟ್ರೆ ಅಂತ?
ಸರ್, ಇಂಥ ಕಾಂತರಾಜ್ ಇದ್ರೆ ಯಾವುದೇ ಸರ್ಕಾರಿ ಆಸ್ತಿ ಉಳಿಯಲ್ಲ ಸರ್, ಹೋರಾಟಗಾರರು ಉಳಿಯಲ್ಲ ಸರ್,
ಮುಗೀತಲ್ಲ ಸರ್ ಈ ಜಗತ್ತು ಹಾಗಾದರೆ. ಹ್ಞೂ ಕರೆಕ್ಟು. ಹೋರಾಟಗಾರನ ಆಲ್ರೆಡಿ.
ಉಳಿಯಲ್ಲ ಸರ್, ಸರ್ಕಾರಿ ಆಸ್ತಿ ಉಳಿಯಲ್ಲ ಸರ್, ಹೋರಾಟಗಾರ ಇಲ್ಲ ಸರ್, ಹೋರಾಟಗಾರರು ಉಳಿಯೋದಿಲ್ಲ.
ಹ್ಞೂ ಹಾಂ ಹ್ಞೂ
ಇವತ್ತು ನೋಡಿ ಸರ್, ಮನ ಬಂದಂತೆ
ಹ್ಞೂ ಹ್ಞೂ
ಕತ್ತು ಕೊಡಿದ್ರೆ, ಬೆನ್ಗೋದ್ರೆ, ಕೈಗೊಡಿದ್ರೆ, ಕೈ ಬೆರಳು ಕಟ್ಟಾಗಿದೆ.
ಹ್ಞೂ ಹ್ಞೂ
ಹೇಳಿ ಸರ್.
ಓಕೆ. ಈಗ ಅವರ ಆರೋಗ್ಯ ಸ್ಥಿತಿ ಹೇಗಿದೆ?
ಗಂಭೀರವಾಗಿದೆ ಸರ್, ಎಮರ್ಜೆನ್ಸಿಯಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ ಸರ್.
ಹ್ಞೂ ಅಂದರೆ ಇದೇ ಥರ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರೆ ಇನ್ನೆಷ್ಟು ಹೆಣಗಳು ಬೀಳಬೇಕು ಅಂತ ಲೆಕ್ಕ ಹಾಕತ್ತಾರ ಅವರು ಅಂತ.
ನೋಡಿ ಸರ್, ನೋಡಿ ಸರ್, ದಯವಿಟ್ಟು ನಮ್ಮ ಮಾಧ್ಯಮಗಳು ದಯವಿಟ್ಟು ಹೋರಾಟಗಾರರಿಗೆ ಸಪೋರ್ಟ್ ಮಾಡಿ ಸರ್.
ಹಾಂ ಹ್ಞೂ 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 ಖಂಡಿತ ಖಂಡಿತ.
ಸರ್ಕಾರಿ ಆಸ್ತಿ ಉಳಿಲಿ, ಸರ್ಕಾರ ಆಸ್ತಿ ಉಳಿರಿ, ರೈತರ ಮಹಿಳೆಯರು ಉಳಿಲಿ ಸರ್.
ಹ್ಞೂ ಹ್ಞೂ
ನಮ್ದಷ್ಟೇ ಸರ್ ಬೇಡಿಕೆ.
ತಮ್ಮ ಹೆಸರು?
ಪರಮೇಶ್ ಸರ್, ಬೆರದಾಸ್ಪುರ ಗ್ರಾಮ
ಪರಮೇಶ್. ತಾವೇನು ಮಾಡ್ಕೊಂಡಿರೋದು?
ಸರ್. ನಾವು ಹೋರಾಟಗಾರರೇ ಸರ್.
ನೀವು ಹೋರಾಟಗಾರರೇ, ಅದಕ್ಕೆ ನಿಮ್ಮ ಧ್ವನಿ ಹಾಗೇ ಇದೆ.
ಹೌದು ಸರ್.
ಹ್ಞೂ
ಸರ್ ಧ್ವನಿ ಅಲ್ಲ ಸರ್, ನಮ್ಮ ಆಸ್ತಿ ಇವತ್ತು ನಾವು ಉಳಿಸ್ಕೊಂಡಾಗ ಇನ್ಯಾರ ತರ ಉಳಿಸ್ಬೇಕು? ನಾವು ಎಷ್ಟು ಡಾಕ್ಯುಮೆಂಟ್ ಸಮೇತ ಕೊಟ್ಟಿದೀವಿ ಇಲಾಖೆಗೆ.
ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಏನ್ ಮಾಡ್ತಾರೆ ಇಲಾಖೆ ಸರ್? ಇವ್ರ ಕೈಲಿ ಆಗಿಲ್ಲ, ಇವ್ರಿಗೂ ಪ್ರಾಣ ಬಿಡಿ ಸರ್. ರಾಜೀನಾಮೆ ಕೊಟ್ಟಿರಲಿ ಸರ್ ACDC ಅವರು.
ಹ್ಞೂ ಹಾಂ
ರಾಜೀನಾಮೆ ಕೊಡಿ ಸರ್ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಶ್ರೀನಿವಾಸ್ ಅವರು ರಾಜೀನಾಮೆ ಕೊಡಿ ಸರ್.
ಸರ್, ಲೂಟಿಗೆ ಅಂತ ಬಂದು ಲಂಚ ಕೊಟ್ಟು ಕೂತ್ಕೊಂಡಿರ್ತಾರೆ, ಅದು ಹೆಂಗೆ ರಾಜೀನಾಮೆ ಕೊಡೋಕೆ ಸಾಧ್ಯ ಅವರೆಲ್ಲ?
ಸಾರ್ವಜನಿಕ
ಹಾಂ ಸರ್, ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಪ್ರತಿಯೊಂದು ಹಳ್ಳಿನಲ್ಲಿ ಮತ್ತು ವಿಲೇಜಿಂದ ಹಿಡಿದು ಸಿಟಿಯಲ್ಲೂ ಕೂಡ ಒಬ್ಬೊಬ್ಬರು ಇವರೇ ನೇಮಿಸ್ಬಿಟ್ಟಿರ್ತಾರೆ ಅನಿಸುತ್ತೆ.
ಸರ್ ಸರ್ ಲಂಚ ತಗೊಂಡು ಜೀವನ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಸರ್ಕಾರಿ ಹುದ್ದೆನ ಹೆಂಗ್ ಸರ್ ಆಯ್ಕೆ ಮಾಡ್ಕೊಂತಾರೆ?
ಅವ್ರು ಅದಕ್ಕೆ ಆಯ್ಕೆ ಮಾಡ್ಕೊಳ್ತಾ ಇರೋದು ಸರ್. ನಮಗೂ ನಿಮಗೂ ಗೊತ್ತಲ್ಲ, ಇವಾಗ ನಿಮಗೂ ಗೊತ್ತಿದೆಯಲ್ಲ.
ನಾಚಿಕೆ ಆಗ್ಬೇಕು ಸರ್, ನಾಚಿಕೆ ಆಗ್ಬೇಕು. ಸಾರ್ವಜನಿಕ ಸಭೆಗಳು ಹೇಳ್ತಾರೆ, ದೂರ್ ಕೊಡಿ, ನಾವು ಆಕ್ಷೇಪ ತಗೊಂತೀವಿ, ನಾವು ನಿಷ್ಠಾವಂತ ಅಧಿಕಾರಿಗಳು ಅಂತ ಸಾರ್ವಜನಿಕ ಸಭೆಗಳಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ನೀವು ದೂರು ಕೊಟ್ಟಿದ್ದು ಅವ್ರಿಗೆ ಕರ್ಸ್ಬಿಟ್ಟು ಇನ್ಕಮ್ ಆಗುತ್ತಲ್ಲ ಸರ್.
ಏನ್ ಕೇಳ್ತಾರೆ
ನೀವೇನೇ ದೂರು ಕೊಟ್ಟಿರ್ತೀರಿ, ಎಲ್ಲೆಲ್ಲಿ ಇರುತ್ತೆ ಅಂತ ನೀವೇ ಪತ್ತೆ ಮಾಡಿ ಪತ್ತೆ ಹಚ್ಚಿ ಕೊಟ್ಟಿರ್ತೀರ, ಎಲ್ಲೆಲ್ಲಿ ಸರ್ಕಾರಿ ದಾಖಲೆಗಳಿದೆ ಅಂತ, ಆಸ್ತಿಗಳಿದೆ ಅಂತ. ಆಮೇಲಿಂದ ಅವರು ಹೌದಪ್ಪ ಇಲ್ಲೆಲ್ಲ ಇದೆ ಅಂದ್ಬಿಟ್ಟು ಅವರೇ ಕವರ್ ಮಾಡ್ಕೊಬಿಡ್ತಾರೆ ಇಂಥವನ್ನೆಲ್ಲ ಬಿಟ್ಕೊಂಡು.
ಸರ್? ನಮ್ಮ ಆಡಳಿತ ಸರ್ಕಾರ, ಜನಗಳು ಆಯ್ಕೆ ಮಾಡಿರೋ ಸರ್ಕಾರ ಏನ್ ತರ ಮಾಡ್ತಾ ಇದೆ?
ಎಸ್, ಓಕೆ.
ಈಗಿರೋ ಸರ್ಕಾರ ಏನ್ ತರ ಮಾಡ್ತಾ ಇದೆ?
ಹ್ಞೂ
ಏನ್ ಮಾಡ್ತಾ ಇದೆ? ಅಂದೇ ಸಚಿವರು ಏನ್ ತರ ಮಾಡ್ತಾ ಇದ್ದಾರೆ?
ಓಕೆ.
ನಿದ್ದೆ ಮಾಡ್ತಾವ್ರ ಸರ್?
ಹ್ಞೂ
ನಿದ್ದೆ ಮಾಡ್ತಾರ? ಹೋರಾಟಗಾರರು ಸರ್ಕಾರಿ ಭೂಮಿ ಉಳ್ಸೋದು ಹೋರಾಟ ಮಾಡ್ತಾ ಇದ್ದಾರೆ, ಹಲ್ಲೆ ಆಗ್ತಾ ಇದೆ. ಗೃಹ ಮಂತ್ರಿಗಳು ಏನ್ ಮಾಡ್ತಿದ್ದಾರೆ?
ಏನಿದ್ರು ಜಾತಿ ಧರ್ಮದ ಸಂಘರ್ಷಕ್ಕೆ ಎಲ್ಲನೂ ಕೂಡ ಡೈವರ್ಟ್ ಮಾಡಿಬಿಟ್ಟಿದ್ದಾರೆ.
ನಿದ್ದೆ ಮಾಡ್ತಾವ್ರ ಸರ್?
ಸೊ ಈ ಥರದ ವಿಷಯ ಎಲ್ಲ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಇದೆಲ್ಲ ಅವ್ರ ಪ್ರಾಪರ್ಟಿ ಬೇಕಲ್ಲ ಅವ್ರಿಗೆ. ಹಾಂ, ಎಸ್ ಪರಮೇಶ್ವರ, ಎಸ್, ಓಕೆ.
ಸರ್, ಮುಂದಿನ ಜನರೇಷನ್ಗೆ ಸರ್.
ಇವಾಗ ನನಗೆ ನೀವು ಅದು ಸ್ಟೇಟಸ್ ಏನಾಯಿತು ಅಂತ ಕೂಡ ನನಗೆ ಮಾಹಿತಿ ಕೊಡಬೇಕು. ಸದ್ಯದಲ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿಸಿ, ಆಗೋವರೆಗೂ FIR ಆಗೋವರೆಗೂ ಕೂಡ ಅಲ್ಲೇ ಕೂತ್ಕೊಳ್ಳಿ, ತನಿಖೆ ನಡೆಯಲಿ ಅನ್ನೋದು ಕೂಡ ನಮ್ಮ ಆಸೆ ಇದು ಕೂಡ ಹೌದು.
ಓಕೆ ಸರ್, ಓಕೆ, ದಯವಿಟ್ಟು ದಯವಿಟ್ಟು ಸರ್, ದಯವಿಟ್ಟು ಸಪೋರ್ಟ್ ಮಾಡಿ sir.
ಓಕೆನಾ? ಸಂಬಂಧಪಟ್ಟವ್ರ ಗಮನಕ್ಕೆ ನಾವು ತರ್ತೇವೆ. Thank you.
Okay, thanks.
So ಇದು ಪರಮೇಶ್ ಅವರು ಮಾತಾಡಿರುವಂಥದ್ದು. ಇವತ್ತು ಅನ್ಯಾಯಕೋರೇ ಜಾಸ್ತಿ ಆಗ್ತಿದ್ದಾರೆ, ಕೆಟ್ಟವರೇ ಜಾಸ್ತಿ ಆಗ್ತಿದ್ದಾರೆ, ಲಂಚಕೋರು ಜಾಸ್ತಿ ಆಗ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡೋರೇ ಜಾಸ್ತಿ ಆಗ್ತಿದ್ದಾರೆ. ಒಳ್ಳೆಯವರು ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಒಳ್ಳೆಯವರು ಒಳ್ಳೆಯವರ ಬೆಂಬಲಕ್ಕೆ ಅವ್ರು ನಿಲ್ತಾ ಇಲ್ಲ. ಹೋರಾಟಗಾರರನ್ನೇ ಮಟ್ಟ ಹಾಕುವಂಥದ್ದು, ಹೋರಾಟಗಾರನ್ನೇ ಒಂದು ರೀತಿ ಕೊಲೆ ಮಾಡುವಂಥ ಹಂತಕ್ಕೆ ಬರ್ತಾ ಇದೆ ಅಂತಂದರೆ ಯಾವ ಜಗತ್ತಿನಲ್ಲಿ ನಾವಿದ್ದೀವಿ?
ಇದು wrightnews.